ನಮಸ್ಕಾರ. ದಿಗಂತ್ ಪ್ರಕರಣದಿಂದ ನಾವು ಕಲ್ತದ್ದೇನು ಎನ್ನುವುದನ್ನು ಈಗ ಯೋಚನೆ ಮಾಡಬೇಕು. ಯಾವುದೇ ಒಂದು ವಿಚಾರ ಅಥವಾ ಘಟನೆ ಪ್ರಕರಣ ಆದ ನಂತರ ಅದರಿಂದ ಕಲಿಯುವಂಥದ್ದು ತುಂಬ ಇರುತ್ತೆ. ಇಲ್ಲೂ ಕೂಡ ನಾವು ಕಲಿಯದೆ ಹೋದರೆ, ನಾವು ಪಾಠವನ್ನು ಅರಿಯದೆ ಹೋದರೆ ಇನ್ನಷ್ಟು ಮಕ್ಕಳು, ಇನ್ನಷ್ಟು ಕುಟುಂಬಗಳು ಇದಕ್ಕೆ ಸಿಲುಕಿ ಬೀಳುವಂತಹ ಅಥವಾ ಇಂಥದೇ ಪ್ರಕರಣವನ್ನು ಎದುರಿಸುವಂತಹ ಒಂದು ಸಂಭವ ಇದೆ. ಅಷ್ಟಕ್ಕೂ ನಮಗೆ ದಿಗಂತ್ ಹೇಳಿಕೊಟ್ಟದ್ದು, ದಿಗಂತ್ ನಾಪತ್ತೆಯಾದ ಬಳಿಕ ಸಾಕಷ್ಟು ವಿಚಾರಗಳು ಆಗಿದೆ, ಪ್ರತಿಭಟನೆಗಳು ಆಗಿದೆ, ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಿದ್ದಾರೆ, ಬಂದ್ ಆಗಿದೆ, ಮತ್ತು ಯಾರೋ ಕರೆದುಕೊಂಡು ಹೋಗಿದ್ದಾರೆ, ಕಿಡ್ನ್ಯಾಪ್ ಮಾಡಿದ್ದಾರೆ, ಅದಾಗಿದೆ, ಡ್ರಗ್ಸ್, ಗಾಂಜಾ, ಹೀಗೆ ಹತ್ತು ಹಲವಾರು ವಿಚಾರಗಳು ಸುತ್ತುವರಿದ್ರು ಕೂಡ ಒಂದು ವಿಚಾರವನ್ನು ಯಾರು ಕೂಡ ಯೋಚನೆ ಮಾಡಲೇ ಇಲ್ವೇನೋ ಎನ್ನುವಷ್ಟರ ಮಟ್ಟಿಗೆ ಈಗ ನಮಗೆ ಅರಿವಾಗ್ತಾ ಇರುವುದು ಆತನಿಗೆ ಇದ್ದಂಥ ಪರೀಕ್ಷಾ ಭಯ. ಯಾವುದೇ ಒಬ್ಬ ಹುಡುಗ ಅಥವಾ ಹುಡುಗಿ ಟೆಂತ್ ಆಗಲಿ ಅಥವಾ ಪಿ ಯು ಸಿ ಆಗಲಿ ಅಥವಾ ಡಿಗ್ರಿ ಆಗಲಿ ಪರೀಕ್ಷೆಗೆ ಹೆದರ್ತಾ ಇದ್ದಾರೆ ಎನ್ನುವಂಥ ಒಂದು ಸಣ್ಣ ಸುಳಿವು ಆ ಮನೆಯ ತಂದೆಗೋ ತಾಯಿಗೋ ಅಥವಾ ಯಾರಿಗಾದರೂ ಸಿಕ್ಕಿದೆ ಅಂತಾದರೆ ತಕ್ಷಣ ಅವರು ನೋಡಬೇಕಾಗಿರುವಂಥದ್ದು ಅದೇ, ಆ ಭಯವನ್ನು ಹೇಗೆ ಹೋಗಲಾಡಿಸುವುದು ಅಂತ. ಇಲ್ಲದೆ ಹೋದರೆ ದಿಗಂತೇನೋ ಒಂದು ಹುಚ್ಚು ಧೈರ್ಯ ಮಾಡಿಕೊಂಡು ಅಲ್ಲಿಂದ ಮನೆಯಿಂದ ಓಡಲಿಕ್ಕೆ ಪ್ರಯತ್ನ ಪಟ್ಟ, ಎಲ್ಲೆಲ್ಲೋ ಹೋದ, ಏನೇನೋ ಮಾಡಿದ, ಕೊನೆಗೆ ಅವನ ಏನೋ ಗ್ರಹಚಾರವೋ ಅವನ ಮನೆಯವರ ಅದೃಷ್ಟವೋ ಸಿಕ್ಕಿಬಿದ್ದ. ಆದರೆ ಕೆಲವು ಸಂದರ್ಭಗಳಲ್ಲಿ ಎಲ್ಲ ಕಡೆಗಳಲ್ಲಿ ಪೋಷಕರು ಹೀಗೆ ಭಾಗ್ಯಶಾಲಿಗಳಾಗಿರುವುದಿಲ್ಲ. ಕೆಲವು ಕಡೆಗಳಲ್ಲಿ ಮಕ್ಕಳು ಪರೀಕ್ಷೆಗೆ ಹೆದರಿ ಒಂದು ರೀತಿಯಲ್ಲಿ ವಿಪರೀತವಾಗಿ ತೆಗೆದುಕೊಳ್ಳಬಾರದಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಆದ್ದರಿಂದ ಮೊದಲಿಗೆ ನಾವು ಇಲ್ಲಿ ಕಲಿಯಬೇಕಾಗಿರುವಂತಹ ವಿಚಾರವೇ ಮಕ್ಕಳಲ್ಲಿ ಅಡಗಿರುವಂತಹ ಆ ಪರೀಕ್ಷಾ ಭಯವನ್ನು ಹೊಡೆದು ಹಾಕುವುದು ಹೇಗೆ ಅಂತೇಳಿ. ಮಕ್ಕಳಿಗೆ ಹೊಡೆದ್ರೆ ಅದು ಸಾಕಾಗುವುದಿಲ್ಲ, ಅವರ ಒಳಗಿರುವಂತಹ ಆ ಹೆದರಿಕೆಯನ್ನು ಹೊಡೆದು ಹಾಕಬೇಕು. ಅದು ಹೇಗೆ? ಸಾಮಾನ್ಯವಾಗಿ ಒಂದು ವೆಲ್ ಟು do family ಇದ್ದಾಗ ಅಥವಾ ಮೇಲ್ಮರ್ ಮೇಲ್ವರ್ಗದ ಫ್ಯಾಮಿಲಿ ಇದ್ದಾಗ ಅವರ ಮನೆಯಲ್ಲಿ ಇರುವಂತಹ ಮಕ್ಕಳು ಇಂಜಿನಿಯರೋ, ಡಾಕ್ಟ್ರೋ ಅಥವಾ ಉನ್ನತವಾಗಿರುವಂಥ ಕೆಲವು ಪ್ರೊಫೆಷನಲ್ ಕೋರ್ಸ್ ಅಂತೇನಿದೆ ಅದನ್ನೇ ಮಾಡಬೇಕು ಅಂತೇಳಿ ಮನೆಯವರು ಆಸೆ ಪಡ್ತಾರೆ ಮತ್ತು ಆ ಆಸೆಯನ್ನು ಆ ಮಕ್ಕಳ ಮೇಲೆ ಹಾಕ್ತಾರೆ. ಆ ಮಕ್ಕಳಿಗೆ ಆ ಏನು ಮಾಡಲಿಕ್ಕೆ, ಆ ಕೋರ್ಸ್ ಮಾಡಲಿಕ್ಕೆ ಇಷ್ಟ ಉಂಟಾ ಇಲ್ವಾ ಎನ್ನುವುದನ್ನು ಖಂಡಿತವಾಗಿ ಕೂಡ ನೋಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಸ್ಟೇಟಸ್, ನಮ್ಮ ಏನು ಇಮೇಜ್ಗೆ ತಕ್ಕಂತೆ, ವರ್ಚಸ್ಸಿಗೆ ತಕ್ಕಂತೆ ಆ ಮಗು ಅಂದರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎಸ್ ಎಲ್ ಸಿ ಆಗುತ್ತಿದ್ದಂತೆ, ಪಿ ಯು ಸಿ ಆಗುತ್ತಿದ್ದಂತೆ ಹೀಗೆ ಮಾಡಬೇಕು ಎನ್ನುವಂಥ ಒಂದು ಪರೋಕ್ಷವಾಗಿರುವಂಥ ಒತ್ತಡವನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ. ಆಗ ಅಂಥ ಸಂದರ್ಭಗಳಲ್ಲಿ ಮಕ್ಕಳು ತಮಗೆ ಆಗದಂಥ ಅಥವಾ ತಾವು ಎದುರಿಸಲಿಕ್ಕೆ ಸಾಧ್ಯವಿಲ್ಲದಂಥ ಒಂದು ಘಟನೆಗೆ ಸಿಕ್ಕಿ ಬೀಳ್ತಾರೆ ಮತ್ತು ಅನೇಕ ಸಂದರ್ಭಗಳಲ್ಲಿ ಅವರು ಓಡಿ ಹೋಗ್ಲಿಕ್ಕೂ ಧೈರ್ಯ ಇಲ್ಲದೆ ಹೇಡಿ ಕೆಲಸ ಮಾಡ್ತಾರೆ. ಅದು ಏನು ಅಂತೇಳಿ ನಿಮ್ಗೆ ಗೊತ್ತಿದೆ. ಆದ್ದರಿಂದ ದಿಗಂತ್ ಪ್ರಕರಣದಿಂದ ನಾವು ಕಲಿಯಬೇಕಾಗಿರುವಂಥದ್ದು ಮಕ್ಕಳಲ್ಲಿ ಇರುವಂಥ ಆ ಪರೀಕ್ಷಾ ಭಯ ಮತ್ತು ನಾವು ಕೊಟ್ಟಿರುವಂಥ ಪರೋಕ್ಷ ಟಾರ್ಗೆಟ್ ಮತ್ತು ಆ ಕೋರ್ಸನ್ನು ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದರೆ ತಂದೆ ತಾಯಿಯ ಮುಂದೆ ಯಾವ ರೀತಿಯಲ್ಲಿ ಮುಖ ತೋರಿಸುವುದು ಅಂತ ಹೆದರಿಕೊಂಡು ಆ ಹುಡುಗ ಅಥವಾ ಹುಡುಗಿ ತೆಗೆದುಕೊಳ್ಳಬೇಕಾಗಿರುವಂತಹ ಒಂದು ಏನು ಧೈರ್ಯವನ್ನು ಕಳೆದುಕೊಂಡು ನೇರವಾಗಿ ಒಂದು ವಿಪರೀತವಾಗಿರುವಂತಹ ಸ್ಟೆಪ್ ಅಥವಾ ಹೆಜ್ಜೆಯನ್ನು ಅನುಸರಿಸುವುದು. ಇದು ಆಗದಿರಲಿ ಎನ್ನುವುದು ನಮ್ಮ ಸಾಮಾಜಿಕ ಕಳಕಳಿ. ಜನಜಾಗೃತಿಗಾಗಿ Tulunadu News.